ನೀನು ಕೊಡ, ನೀನು ಹೇಳ್ಬೇಕು.
ನಾನು ಯಾಕೆ ಬಂದಿದ್ದೆ ನಿಮ್ಮ ಮನೆಗೆ?
ನೀವು ನನಗೆಲ್ಲ ಹೇಳಿರಾ ಮೇಡಮ್?
ನಾನು ನಿಮ್ಮಲ್ಲಿ ಬಂದಿದ್ದೆ ಸಾಲ ಕೊಡ್ತಂತ ಹೇಳಿ. ನಾನು ಬಂದಿದ್ದೆ ಮಲ್ಲಣ್ಣ, ನಾನು ನಿಮ್ಮಲ್ಲಿ ಸಾಲ ಕೊಡ್ತಂತ ಬಂದಿದ್ದೆ.
ಹಾಂ, ನೀನೇನ ನನಗೆ, ನಾನು ನಿನ್ನ ಮಂತಕ್ಕೆ ಬಂದಿದ್ನ, ವಿಡಿಯೋ ತೋರಿಸು.
ಯಾರು ಫೋನ್ ಮಾಡ್ತಿಲ್ಲ?
ಹಾಂ, ನೀನು ಫೋನ್ ಮಾಡಿ.
ಫೋನ್ ಮಾಡ್ತಿಲ್ಲ. ನಾನು ಫೋನ್ ಮಾಡ್ತಾನೆ.
ಬ್ಯಾಂಕ್ನವ್ರು ಬರಲಿ,
ಅವನಿಗೆ ಕೇಳ್ತೀನಿ, ನಿಮಗೆ ಕೇಳ್ತಿದ್ದೀನಿ ಹಂಗಾದ್ರೆ. ಹಾ, ಏನ್ ಮಾತಾಡ್ತೇನೆ ಏನ್?
ಬ್ಯಾಂಕ್ನವ್ರು ಬರಲಿ, ಕೊಡ್ತೀವಿ ನಾವು, ಕಟ್ತೀವಿ.
ನಾನು ನೀನಂತ ಕತ್ಕೊಂಡವ್ರು
ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ, ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ. ಯಾರು ನಾನು ನೋಡೀನಿ, ಮಾಡ್ರಿ.
ಕೇಸ್ ಮಾಡಕ್ಕ ಕೇಸ್.
ನೀವು ಏನು ಮಾಡ್ಬೇಕಂತ ಬಂದಿರಿ ಮಾಡ್ರಿ.
ಹಾ, ಕೇಸ್
ಬೀಗ ಹಾಕ್ತೀರಾ ಮನೆಗೆ? ಮನೆಗೆ ಬೀಗ ಹಾಕ್ತೀರಾ?
ಹಾ,
ಹಾಕ್ರಿ. ಮನೆ ಬೀಗ ಹಾಕ್ತೀರಾ? ಹಾಕ್ರಿ.
ನಾನೇ ಮಾಡ್ತಾನೆ ಕೇಸ್. ನನ್ನ ದೊಡ್ಡ ಮಾಡ್ತಾನೆ, ನಾನೇ ಮಾಡ್ತಾನೆ ಕೇಸ್.
ಸಾರ್ ಬಂದು ಮಾತಾಡ್ಬಿಡಿ. ಈ ಗದ್ದಲ ಮಾಡಲಿ, ನಾನೇ ಮಾಡಿ.
ಸಾರ್ ಯಾಕ್ ಬರ್ತಾರೆ?
ಹ್ಞೂ ಬಿಡು,
ಸಾರ್ ಯಾಕ್ ಬರ್ತಾರೆ ಹೇಳು? ಚಂದ ವಿಡಿಯೋ ಮಾಡ್ಕೊಂಡು
ಮಾಡ್ರಿ ಮಾಡ್ರಿ. ಜನ ಗೊತ್ತಾಗ್ಬೇಕು, ನಾಲ್ಕು ಜನ ಗೊತ್ತಾಗ್ಬೇಕು. ಸುಮ್ಮನೆ ಇವ್ರದ್ದು 14.5% ನಾಲ್ಕು ಜನ ಗೊತ್ತಾಗ್ಬೇಕು. ಅದಕ್ಕಾಗಿನ ನಾನು ನೀನು ಲೋನ್ ಕೊಡ್ಸಿನಂತ ಹೇಳಿ ಅಲ್ಲಮ್ಮ.
ಕೊಡಕ್ ಬರ್ತಾರ ಅಲ್ಲ, ಈಗ
ಹೌದು ಹೌದು ಹೌದು, ಎಲ್ಲರೂ ನಾನು ವೀಡಿಯೋ ಮಾಡ್ಕೊಂಡೆ ನಾನು ಮುಂದಕ್ಕೆ ಹೋಗೋದು.
ತಪ್ಪಲ್ಲ. ಹಾ, ಆಯ್ತಣ್ಣ, ನಾನು ಒಂದ್ ಹೇಳ್ತೀನಿ, ಸರ್ ಲೆಕ್ಕ ಬುಕ್ಕ ಕೊಡಕ್ ಬರ್ತಾರೆ, ತಪ್ಪಲ್ಲ.
ಹ್ಞೂ ಹ್ಞೂ
ಈಗ ಸಂಘ ನಾನ್ ಮಾಡ್ಕೊಂಡೆ, ಹಂಗ ಹ್ಞೂ ಅಂತ ನಾನ್ ಸಂಘ ಮಾಡಿದ್ದೆ ಅಲ್ಲ, ಕೇಳಿ, ದುಡ್ಡು ಹಂಗೆ ಕೊಟ್ಟಿಲ್ಲ, ದುಡ್ಡು ಹಂಗೆ ಕೊಟ್ಟಿಲ್ಲ.
ಸಂಘ ಮಾಡಿದಿರಿ, ದುಡ್ಡು ನೀನು ಕೊಟ್ಟಿಯ ನನಗೆ? ದುಡ್ಡು ನೀನು ಕೊಟ್ಟಿಯನಮ್ಮ? ಹಾಂ, ಬ್ಯಾಂಕ್ನವ್ರು ಕೊಟ್ಟರು, ಬ್ಯಾಂಕ್ನವ್ರು.
ನೀನ್ ಏನಂದಿ?
ಹ್ಞೂ
ನಾ ಬೆಳಕ ಸಾಲ ಬೇಕು ಅಂತ ಕೇಳಿದೆ, ಕೇಳ್ತಿಲ್ಲ.
ಅಕ್ಕ, ನೀನು ಕೊಡ್ಸಕ್ಕೋ ನಿನ್ನ ಕಮಿಷನ್ ಐತಿ, ನಿನಗೆ ಸಂಬಳ ಐತಿ, ನೀನು ಮಾಡಿ.
ಮತ್ತೆ ಈಗ ಅದನ್ನ ನನ್ನ ಕೇಳು, ಈಗ ಅದು ನನ್ನ ಕೇಳು, ಈಗ ನನ್ನ ಅದನ್ನ ಕೇಳು.
ಯಾಕ ನೀನು ನನಗೆ ಕೊಟ್ಟಿಲ್ಲಕ್ಕ ಸಂಬಳನ?
ಏನ ಲೆಕ್ಕ ಬುಕ್ಕ ನಾನು ಈಗ ಅದನ್ನ ಕೇಳು.
ನೀನು ನನಗೆ ಕೊಟ್ಟಿಲ್ಲಕ್ಕ, ನೀವು ನನಗೆ ಕೊಟ್ಟಿಲ್ರಿ ಅಕ್ಕಾರೆ, ನೀವು ನನಗೆ ಕೊಟ್ಟಿಲ್ಲ.
ಆಗಣ ಕರ್ತವ್ಯ
ನೀನು ಅಮೌಂಟ್ ಕೊಟ್ಟಿ ಅಂತ ಪ್ರೂಫ್ ತೋರಿಸು.
ಮಾತಾಡೋದು. ನೀನು ಮಾತಾಡ ತಪ್ಪಾಕತಿ.
ಅಲ್ಲಕ್ಕ, ನೀನು ಅಮೌಂಟ್ ಕೊಟ್ಟು ನೀ ಗದ್ದಲ ಮಾಡಿದ್ರೂ ನಾನು ಕೇಳಲ್ಲ.
ನೀನ್ ಡೈರೆಕ್ಟ್ ಅಲ್ಲ ಹೌದು ಏನ
ನೀನು ರೊಕ್ಕ ಕೊಟ್ಟಿನಂತ ಏನಾದರೂ ಪ್ರೂಫ್ ಇದ್ದರೆ ಕೊಡು.
ಯಾರು ಗುಂಪಿ ಸಾಲ ಕೊಟ್ಟಿರೋದು, ಗುಂಪಿ ಸಾಲ ಕೊಟ್ಟಿರೋದು ಯಾರು?
ನನಗೆ ಕೊಟ್ಟಿರೋದು ಬ್ಯಾಂಕ್ನವ್ರು ಗ್ರೂಪ್ನವ್ರ ಕೈಯಿಂದ ಏನಾರು ಕೊಟ್ಟಿರಾ? ನಿಮ್ಮ ಆಫೀಸ್ನಿಂದ ಕೊಟ್ಟಿಯಾ ನೀವು?
ಯಾರು ಅಣ್ಣ? ಗುಂಪಿ ಸಾಲ ಕೊಟ್ಟಿರೋದು ಯಾರು?
ನನಗೆ ಬ್ಯಾಂಕ್ನವ್ರು ಹಾಕಿರೋದು. ಬ್ಯಾಂಕ್ನವ್ರು ಬಂದು ಕೇಳ್ಕೊಡ್ತೀನಿ. ಇಲ್ಲ ನಿಮ್ಮ ಬ್ಯಾಂಕ್ನ ಅಕೌಂಟ್ ತೊಗೊಂಬರ್ರಿ, ನಾನು ಕೊಡ್ತೀನಿ, ಕಟ್ತೀನಿ. ನೀವು ಬ್ಯಾಂಕ್ನವರ ಬರ್ಬೇಕು ನನಗೆ.
ಆಯ್ತಣ್ಣ, ನೀನ್ ಆಯ್ತು.
ನೀವು ನನಗೆ ದುಡ್ಡು ಕೊಟ್ಟಿಲ್ಲ ಅಕ್ಕ, ನೀವು ಹೇಳ್ದಂಗೆ ಕೇಳ್ತೀನಿ.
ಈಗ ನಾವು ಸಾಲ ಆತರ
ದುಡ್ಡು ನೀವು ಕೊಟ್ಟಿಲ್ಲ, ಅರ್ಜಿ ತೊಗೊಂಡಿರಿ.
ನಾನು ಅಜ್ಜಿ ನಾನ್ ಸಹಿ ಮಾಡಿಸ್ಕೊಂಡ್ರಕಿ, ನಾನ್ ರೊಕ್ಕ ಕೊಡ್ಸಿರಕಿ, ನಾನ್ ಸಮ ಕರೆ ಕಟ್ಸ್ಕೊಂಡ್ರಕಿ ನಾನು.
ನೀನು ದುಡ್ಡು ಹಾಕಿನಂತ ಏನಾದರು ಅಲ್ಲಮ್ಮ, ನೀನು ದುಡ್ಡು ಹಾಕಿನಂತ ಏನಾದ್ರು ದುಡ್ಡು ಹಾಕಿರ ನೀವು?
ಏನ್ ಮಾತಾಡ್ತಿ ಮಲಣ? ಏನ್ ಮಾತಾಡ್ತಿ? ಲೆಕ್ಕ ಬುಕ್ಕ ನಿನ್ ಕೇಳು, ಇನ್ನು ಪ್ರಿಂಟ್ ಪ್ರಿಂಟ್ ನೀನ್ ಕೇಳು, ಕೊಡಿಸ್ತಾನೆ ಬೇಕಾದ್ರೆ ನಾನು.
ಏ ನೀನು ಗದ್ದಲ ಮಾಡಿದ್ರೆ ನಾನು ಎದ್ರಲ್ಲ, ಗದ್ದಲ ಮಾಡಿದ್ರೆ ಎದ್ರಲ್ಲ.
ಹಾ, ನಾನು ಇಂಥವ್ರ ಎದ್ರಲ್ಲ, ನೀನ್ ವಿಡಿಯೋ ಬಿಟ್ಕೊಂಡು ನಾನು ಎದ್ರಲ್ಲ ಅಂತ ಹೇಳ್ತಾನಣ್ಣ. ನಾನು ಇಂಥವ್ರಿಗೆ ಎದ್ರಲ್ಲ.
ಆಗ್ಲಕ್ಕ ನೀವು.
ನೀನ್ ಲೆಕ್ಕ ಬುಕ್ಕ ಕೇಳ, ನಾನು ಕೊಡ್ತೀನಿ. ನಾನ್ ಸಾಲ ಬೇಕಂತ ನನಗೆ ಫೋನ್ ಮಾಡಿ ನೀನು.
ಹ್ಞೂ, ನೀನು ರೊಕ್ಕ ಕೊಟ್ಟಿಲ್ಲ ನನಗೆ, ನೀನು ನನಗೆ ರೊಕ್ಕ ಕೊಟ್ಟಿಲ್ಲ, ನೀನು ರೊಕ್ಕ ನನಗೆ ಕೊಟ್ಟಿಲ್ಲಮ್ಮ.
ಹೌದು, ಯಾವ ಬ್ಯಾಂಕಲ್ಲಿ ಕೇಳ್ತಾನೆ, ಯಾವತ್ತಲ್ಲಿ ಕೇಳ್ತಾನೆ ನೀನು. ನಾಗಣ್ಣಕ್ಕ ಸಾಲ ಬೇಕಂತ ನನ್ನ ಕೇಳ್ತೀನಿ ಹಂಗಂದ್ರ.
ನೀ ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರು ಬಂದು ಕೇಳಿ, ಬ್ಯಾಂಕ್ನವ್ರು ಬಂದು ಕೇಳಿ.
ನನ್ನ ಕೇಳಲ್ಲ, ಫೋನ್ ಮಾಡ್ತೀನಿ, ನನಗೆ ಫೋನ್ ಮಾಡ್ತೀನಿ ನೀನು. ರೊಕ್ಕ ಕೇಳು ಹಂಗಾದ್ರೆ. ಹಾ, ನನಗೆ ಕೇಳಿ ಅವತ್ತು, ನನಗೆ ಕೇಳಿ ನೀನು, ನನಗೆ ಕೇಳಿ ನೀನು.
ನೀ ಗದ್ದಲ ನಿನ್ನ ನಾನು ಕೇಳಿಲ್ಲ, ನೀನು ಕೊಡಕ್ಕೆ ಬಂದಿದ್ದೀನಿ, ನಾನು ತಗೊಂಡಿದ್ದೀನಿ.
ಯಾರು?
ನೀನು ಕೊಡ, ನೀನು ಹೇಳ್ಬೇಕು.
ನಾನು ಯಾಕೆ ಬಂದಿದ್ದೆ ನಿಮ್ಮ ಮನೆಗೆ?
ನೀವು ನನಗೆಲ್ಲ ಹೇಳಿರಾ ಮೇಡಮ್?
ನಾನು ನಿಮ್ಮಲ್ಲಿ ಬಂದಿದ್ದೆ ಸಾಲ ಕೊಡ್ತಂತ ಹೇಳಿ. ನಾನು ಬಂದಿದ್ದೆ ಮಲ್ಲಣ್ಣ, ನಾನು ನಿಮ್ಮಲ್ಲಿ ಸಾಲ ಕೊಡ್ತಂತ ಬಂದಿದ್ದೆ.
ಹಾಂ, ನೀನೇನ ನನಗೆ, ನಾನು ನಿನ್ನ ಮಂತಕ್ಕೆ ಬಂದಿದ್ನ, ವಿಡಿಯೋ ತೋರಿಸು.
ಯಾರೇ ಫೋನ್ ಮಾಡ್ತಿಲ್ಲ?
ಹಾಂ, ನೀನು ಫೋನ್ ಮಾಡಿ.
ಫೋನ್ ಮಾಡ್ತಿಲ್ಲ. ನಾನು ಅಯ್ಯಪ್ಪ ಮುಡ್ತಾನೆ, ಅಯ್ಯಪ್ಪ ಸ್ವಾಮಿ ನಾನು ಮುಡ್ತೀನಿ, ಮುಡ್ತಾನೆ.
ಹಾಂ.
ಅಯ್ಯಪ್ಪ ನನ್ನ ಹೋಗ್ಲಿ
ನೀನು ಕೊಟ್ಟಿನಂತ ಮುಟ್ಟು ನಾ ಮಾಡ್ತೀನಿ. ನೀನು ಕೊಟ್ಟಿನಂತ ಒಪ್ಕೋಬೇಕ. ನೀನು ಕೊಟ್ಟಿಲ್ಲ ನನಗೆ ಮಾಡಿಸ್ಕೊಡೋದು. ಅಯ್ಯೋ, ನೀವೇನು ಮಾತಾಡಿದ್ರು
ಲೆಕ್ಕ ಬುಕ್ಕ ಕೇಳಿ ಬೇಡದಾರ ಇವ್ರನ್ನ. ಲೆಕ್ಕ ಬುಕ್ಕ ಕೇಳು, 10 ಕೂಡ ಲೆಕ್ಕ ಕೇಳ್ಕೊಂಡು ಕೊಡ್ಲಿಲ್ಲ ಬೇಡದಾರ ಏನಪ್ಪ ನನಗೆ.
ಅಕ್ಕ 14.5%, 14.5% ಬಡ್ಡಿ ತಂತೀರಿ ನೀವು, ಹೌದಾ?
ಇವ್ರಿಗೆ ಗೊತ್ತದಲ್ಲ, ಕಿವಿ ಮುಚ್ಚಿ ಕೆಲಸ ಮಾಡಿಲ್ಲ ಹಂಗಾದ್ರೆ ನಾವು.
ನನಗೆ ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಸಾರ್ ಒಪ್ಕೊಂಡಾರ, ಬ್ಯಾಂಕ್ನಾಗ ಲೋನ್ ಕೊಟ್ರಂತ ಒಪ್ಕೊಂಡಾರ ಸಾರ್, ಕ್ಲಿಯರಿಟಿ ಕೊಡ್ತೀನಿ ಅಂತ ಒಪ್ಕೊಂಡಾರ. ನೀವು ಮಂತ್ಯಾಗ ಬಂದು ಗಲಾಟೆ ಮಾಡೋದೇನೈತಿ?
ಕಿವಿ ಸಾಲ ಕೊಟ್ಟಿದ್ದೀವಿ ನಾವು ಅಂತೀಯಲ್ಲ, ಯಾರೆಲ್ಲ ಮಾತಾಡ್ಕೊಂಡು
ಮನಿ ಹತ್ರ ಗಲಾಟೆ ಮಾಡಕ್ ಯಾರು
ಮತ್ತೀಗ ಏನು ಮಾತಾಡ್ತಾಳಲ್ಲ, ಮಾತಾಡ್ಲಿ, ಮಾತಾಡ್ರಮ್ಮ.
ಮಾತಾಡಕ?
ನೀವು ಗಲಾಟೆ ಮಾಡಕ್ಕೆ ಬಂದಿರಂದ್ರೆ ಮಾಡ್ರಿ, ಕುಂತ್ಕೊಳ್ರಿ, ಏನು ತೊಂದ್ರೆ ಮಾಡಕ್ಕ, ಏನು ಹೆದರಿಕಿಲ್ಲ.
ಯಾಕೆ ಗಲಾಟೆ ಮಾಡಕ್ ಬಂದಾರ? ಯಾಕೆ ಗಲಾಟೆ ಮಾಡಕ್ ನೀನ್ ಅಲ್ಲಿ ವಿಡಿಯೋ ಮಾಡಕೋದು, ನಾ ಗಲಾಟೆ ಮಾಡಕ್ ಕುಂತಿರೋದು. ನೀನ್ ಅಲ್ಲಿ ವಿಡಿಯೋ ಬಂದು ನಾ ಗಲಾಟೆ ಮಾಡಕ್ ಕುಂತಿರೋದು. ಅದನ್ನ ಏನಂತಿ?
ನಾನೇ ನೀವು ಲೋನ ಕೊಟ್ಟಿಲ್ಲ. ಹಾಂ, ಬ್ಯಾಂಕ್ನವ್ರು ಕೊಟ್ಟವ್ರ, ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರಲಿ,
ಎಂತ ಚಂದ ಬಂದು ನೋಡೋಣ ವಿಡಿಯೋ ಮಾಡ್ಕೊಂಡು ನೀನು ಎಂತ ಎಂತ ಚಂದ ಅವಾಗ ಕೇಳ್ತಿ, ಇದನ್ನ ಕೇಳ್ತಿದ್ದೀನಿ ನಂಗಂದ್ರೆ.
ಬ್ಯಾಂಕ್ನವ್ರು ಬರಲಿ, ಕೊಡ್ತೀವಿ ನಾವು, ಕಟ್ತೀವಿ.
ಏನ್ ಮಾತಾಡ್ತೇನೆ ಏನ್ ನಿನ್ನಂತ ಕತ್ಕೊಂಡವ್ರು.
ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ, ಕಟ್ಟಲ್ಲ ಅಂತ ಹೇಳಿದ್ರೆ ಕೇಳ್ರಿ,
ನಾನು ನಿನ್ ಕಟ್ಟಲ್ಲ ಅಂತ ಹೇಳ್ತೀನಿ, ನಿನ್ ಲೆಕ್ಕ ಬುಕ್ಕ ಬೇಕಂತಿದ್ದೆ, ನಾನು ಗೊತ್ತಾಗತ್ತೀನಿ. ನನಗೆ ಗೊತ್ತಾಗಲ್ಲ, ಮೇಲೆ ಕರ್ಕೊಂಡ್ ಲೆಕ್ಕ ಕೊಡ್ತಂತ ಹೇಳಿದ್ದೆ ನಾನು ನಿನ್ಗೆ. ಯಾರಂತಿದ್ದೆ ನಾನು ನಿನಗೆ?
ಮೇಲಧಿಕಾರಿನೇ ಬರಲಿ.
ನೀನ್ ಯಾವ ಹತ್ರ ವಿಡಿಯೋ ಮಾಡ್ತೀನಿ ನಂಗಂದ್ರೆ?
ನೀವು ಯಾವಾಗ
ಯಾವ ಹತ್ರ ಮಾತಾಡ್ತೀವಿ ವಿಡಿಯೋ ನಿನ್ನಂತಂದ್ರೆ?
ನಾವು ನೀವು ಏನಾರ ಮಾಡಕ ದೌರ್ಜನ್ಯ ಮಾಡ್ತೀರಾ, ಹೊಡಿತೀರಾ, ಕೇಸ್ ಮಾಡ್ತೀರಾ, ಏನಾರ ಮಾಡಕ.
ಏನಂತ ಮಾಡ್ತೀರಿ ವಿಡಿಯೋನ? ಏನಂತ ಮಾಡ್ತೀಯ ನಂಗಂದ್ರೆ? ಏ ಯಾರು ಬರ್ತಾನೆ? ಯಾರು ಬರ್ತಾನೆ? ಯಾರು ಯಾರು? ಹೋಗೋಣ ಹೋಗು. ಇಂಥೆಲ್ಲ ನೂರಾರು ನೋಡಿದ ನಾನು, ಇಂಥೆಲ್ಲ ನೂರಾರು ನೋಡಿದ ನಾನು.
ನಾನು ನೂರಾರು ನೋಡೀನಿ ಅಕ್ಕಾರೆ, ನೂರಾರು ನಾನು ನೋಡೀನಿ.
ಕೇಸ್ ಮಾಡಕ್ಕ ಕೇಸ್.
ಮಾಡ್ರಿ, ನೀವು ಏನು ಮಾಡ್ಬೇಕಂತ ಬಂದಿರಿ ಮಾಡ್ರಿ.
ನಾವ್ ನಿನ್ನ ಹತ್ರ
ಕೇಸ್
ಬೀಗ ಹಾಕ್ತೀರಾ ಮನೆಗೆ? ಮನೆಗೆ ಬೀಗ ಹಾಕ್ತೀರಾ? ಹಾಕ್ರಿ. ಮನೆ ಬೀಗ ಹಾಕ್ತೀರಾ? ಹಾಕ್ರಿ.
ನಾನೇ ಮಾಡ್ತಾನೆ ಕೇಸ್. ನನ್ನ ದೊಡ್ಡ ಮಾಡಿದ್ದೆ, ನಾನೇ ಮಾಡ್ತಾನೆ ಕೇಸ್.
ಮಾಡಕ ನಾನು ದೌರ್ಜನ್ಯ ಮಾಡಿಲ್ಲ, ನನಗೆ ನೀನು ಸಾಲನ ಕೊಟ್ಟಿಲ್ಲ, ಕೊಟ್ಟಿನಂತ ಪ್ರೂಫ್ ತೋರಿಸು. ಬ್ಯಾಂಕ್ನವ್ರು ಕೊಟ್ಟಾರ, ಬ್ಯಾಂಕ್ನವ್ರಿಗೆ ಕಟ್ತಂತ ಒಪ್ಕೊಂಡಿನಲ್ಲ.
ಮಾತಾಡೋದು ಲೆಕ್ಕ ಬುಕ್ಕಂದ್ರೆ ಟೈಮ್ ಇರ್ಬೇಕಣ್ಣ. ನೀನ್ ಅಂತೀಯಲ್ಲ, ಯಾರಾಗೈತಿ?
ಬ್ಯಾಂಕ್ನವ್ರಿಗೆ
ನಾನು ಸಾಲ ಕೊಟ್ಟಿದ್ದು ಕಮ್ಮಿ ಹಾಕ್ಬಿಡು. ನೀನ್ ಎಲ್ಲಿ ಸುಲಭ ಸಾಲ ಸಿಗ್ತದ ಸಾಲ ತಗೊಂಡು ನೀನ್ ಬೇಡದಾರ ಯಾರು ನೀನು?
ಬ್ಯಾಂಕ್ನವ್ರು ಬರಲಿ, ಬ್ಯಾಂಕ್ನವ್ರು ಬರ್ಲಕ್ಕ ಕೊಡ್ತೀವಿ.
ಸುಲಭ ಎಲ್ಲಿ ಸಾಲ ಸಿಗ್ತದ ತಗೊಂಡು ನೀನ್ ಬೇಡದಾರ ಯಾರು ನೀನು? ಬ್ಯಾಂಕ್ ಬಾಗಿಲ ಹೋಗಿದ್ದೆ ನಂಗಂದ್ರೆ?
ನೀನು ಕೊಟ್ಟಿಲ್ಲಲ್ಲಕ್ಕ ನನಗೆ
ಬ್ಯಾಂಕ್ ಹೋಗಿದ್ದೆ ನೀನು ಸಾಲ ಬೇಕಂತಂದು?
ಬ್ಯಾಂಕ್, ನೀನು ಕೊಟ್ಟೇನವ, ನೀನು ಕೊಟ್ಟೇನವ?
ಬ್ಯಾಂಕ್ ಹೋಗಿದ್ದೆ ಸಾಲ ಬೇಕಂತ ನೀನು? ಹೋಗಿದ್ದೆ ಬ್ಯಾಂಕ್? ನಾನು ಕೊಟ್ಟಿನಿ ಸಾಲ, ನಾನು ಕೊಟ್ಟಿನಿ.
ಎಲ್ಲೇ ತೋರ್ಸು, ತೋರ್ಸು.
ಬುಕ್ಕ ತರ್ಸು, ಬುಕ್ಕ ತರ್ಸು, ನೀನ್ ಸಹಿ ಮಾಡಿ ನೀನು ಬುಕ್ಕ ತರ್ಸು, ನಿನ್ನ ಕೊಡಿ, ನಾನು ಹಾಕಿನಿ ದುಡ್ಡು, ನಾನು ಹಾಕಿನಿ ದುಡ್ಡು, ನಾನು ಹಾಕಿನಿ ದುಡ್ಡು.
ಬುಕ್ ರೊಕ್ಕ ಕೊಡ್ಬೇಕು. ನೀನು ಹಾಕಿ ಪ್ರೂಫ್ ಬೇಕು. ನೀನು ತೋರ್ಸು ಅಕೌಂಟ್ ನಿನ್ನೆ ನೀನು ಹಾಕಿ ತೋರ್ಸು ನನಗೆ.
ನಾನು ಹಾಕಿನಿ.
ನೀನು ಬ್ಯಾಂಕ್ನ ನೀನು ಅಕೌಂಟ್ನಲ್ಲಿ ದುಡ್ಡು ತೋರಿಸು. ನೀನು ನಿಂದು ಸರ್ಟಿಫಿಕೇಟ್ ತೋರ್ಸವ.
ಏ ಹೋಗೋಣ ನೀನು, ನಿನ್ನ ಗೊತ್ತದ ಅಯ್ಯಯ್ಯ ತಂಗಿ, ನೀನ್ ರೊಕ್ಕ ಕೊಟ್ರೆ ಅಯ್ಯಪ್ಪ ಸ್ವಾಮಿ ನಾನು ಹೇಳ್ತೀನಿ.
ನೀನು ಲೋನ್ ಕೊಟ್ಟಿಯಲ್ಲ, ನಿನ್ನ ಲೈಸೆನ್ಸ್ ತೋರಿಸು.
ಮನೆ ಮನೆ ಕೊಟ್ಟರೆ ಅಯ್ಯಪ್ಪ ಸ್ವಾಮಿ ಕಮ್ಮಿ ನಾನು ಕೆರಳಿಸ್ಕೊಂಡು.
ಅಯ್ಯಪ್ಪ ಸ್ವಾಮಿಗೆ ಆತ ಅಯ್ಯಪ್ಪ ನಿನಗೆ ಇಷ್ಟೊಂದು ಬಡ್ಡಿ ಕಟ್ಟಂತ ಹೇಳಿಲ್ಲ ನನಗೆ.
ಅಯ್ಯಪ್ಪ ಸ್ವಾಮಿಗೆ ಕಡಿಮೆ ಕೂತ್ಕೊಳ್ಳುತ್ತೆ. ನಾನು ಪುಣ್ಯ ಬರ್ತೈತವ, ಅದೆಲ್ಲ ಧರಿಸ್ಬಿಟ್ಟೆ ನೋಡಪ್ಪ.
ಅಯ್ಯಪ್ಪ ಕೊಟ್ಟಿಯವ, ಆದ್ರೆ ಎಷ್ಟು ಜನಕ್ಕೆ ಮೋಸ ಮಾಡೀರಿ ನೀವು ಸಂಘದವ್ರು ಎಲ್ಲರೂ?
ನೀನ ನಾನು ತಿನ್ನಾಕ ಸಾಲ ಕೊಟ್ಕೊಂಡು ನೋಡಿದ್ದೀನಿ. ಯಾರ ಮೋಸ ಮಾಡಿ? ನಾನೇ ಮೋಸ ಮಾಡೀನಿ. ನಾನೇ ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, 14% ಸಾಲ ನಾನು ಕೊಟ್ರ. ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ, ನಾನು
ಇಲ್ಲ. ಆಯ್ತು, 4 ಕೋಟಿನಾಗ ಹೇಳ್ರಿ ನೀವು 14% ನಾವು ಬಡ್ಡಿ ತಗೊಂತೀವಿ, 14% ಬಡ್ಡಿ ತಗೊಂತೀವಿ ಅಂತ ಸಾಕ್ಷಿ ಹೇಳ್ರಿ ನೀವು, ಸಾಕ್ಷಿ ಹೇಳ್ರಿ.
ನಾನು ಕಿವಿ ಮುಚ್ಚ ಸಾಲ ಕೊಟ್ಟಲ್ಲ. ಸಾಲ ತಗೊಂಡು ಕದಂ ಸಾಲ ಕೊಟ್ಟಿಲ್ಲ ನಾನು ನಿನಗೆ?
ಇಲ್ಲ ಕೇಳು, ಸುಮ್ಮನೆ ಆಯ್ತಾಡೋದು ಏನಿಲ್ಲ ಕೇಳು.
ಕದಂ ಸಾಲ ಕೊಟ್ಟಿಲ್ಲ ನಿನಗೆ?
ಸಾರ್ ಬಂದು ಮಾತಾಡ್ಬಿಡಿ. ಈಗ ಈ ಗದ್ದಲ ಮಾಡಲಿ, ನಾನೇ ಮಾಡಿ.
ಮತ್ ಸುಮ್ಮನೆ ಟಾರ್ಚರ್
ಸಾಲ ಯಾಕೆ ಕೊಡ್ತಾರ?
ಹಾಂ ಬಿಡು,
ಸಾಲ ಯಾಕೆ ಕೊಡ್ತಾರ ಹೇಳು?
ಮಾಡಕ್ ಹೋಗ್ಬೇಡ.
ಅಷ್ಟ್ ಚಂದ ವಿಡಿಯೋ ಮಾಡ್ತಾರೆ. ಈ ಸಾಲ
ಮಾಡ್ರಿ, ಮಾತಾಡು ಮಾತಾಡು ಮಾತಾಡಿ, ಮಾತಾಡೋದ ನಮ್ಮ.
ಗಲಾಟೆ ಮಾಡಕತ್ತೇಳಿ ವಿಡಿಯೋ ಮಾಡ್ಕೊಂತ ಇದೀನಿ. ಅದಕ್ಕಾಗಿನ ಈಗ ದೌರ್ಜನ್ಯ ಮಾಡಕ್ ಬಂದಾರ ಇವರು. ಮಾಡ್ಲಿ, ದೌರ್ಜನ್ಯ ಮಾಡ್ಲಿ ಅವರು. ಸಂಘದವ್ರು ಸರ್, ಧರ್ಮಸ್ಥಳದಾರ. ಈಗ ಜನ ಗೊತ್ತಾಗ್ಬೇಕು, ನಾಲ್ಕು ಜನ ಗೊತ್ತಾಗ್ಬೇಕು ಸುಮ್ಮನೆ ಇವರು. ಇವ್ರದ್ದು 14.5% ನಾಲ್ಕು ಜನ ಗೊತ್ತಾಗ್ಬೇಕು. ಅದಕ್ಕಾಗಿನ ನಾನು ಟಿವಿ ಹಚ್ಚಿಲ್ಲ, ಇಲ್ಲಿ ಟಿವಿ ನಡೆಯಕತ್ತೈತೆ.
ಟಿವಿ ಸೌಂಡನ, ಟಿವಿ ಸೌಂಡನ ಇವತ್ತು ನೀನ್ ಬೇರೆ ನಾವ ಸುಮ್ಮನೆ ಕುತ್ಕೋ ನೀನು. ನಾನು ನನಗೆ ಸಂಕಟ, ನಾನು ಎಲ್ಲರಿಗೆ ಸಾಲ ಕೊಡ್ಸಿದ್ದೆ ಅವಾಗ. ಒಬ್ಬರು ಯಾಕೆ ಕೊಡಕ ನನ್ಗೆ ಗೊತ್ತಿಲ್ಲ, ಗೊತ್ತಾ ಅಂತೀಯಲ್ಲ. ಅದಕ್ಕೆ ಬೇಡ ತನಿಖೆ ಇವರಿಗೆ. ಬಿಡು, ಏನೋ ಕಟ್ಸ್ಕೊಂಡು ಹೋಗ್ತಾರ, ಮಾಡ್ಕೊಂಡು ಹೋಗ್ತಾರ ಅಂತಂದ್ರೆ ನನಗೇನು ಹೆದರಿಕೆ ಇಲ್ಲ. ನೀನು ಅನ್ಕೊಂಡಂಗ ಈ ದೇವ್ರು ತಿಳ್ಕೊಂಡಿರ್ಬೋದು, ನನ್ಗೇನು ಭಯ ಇಲ್ಲ ನನಗೆ.
ಮಾಡ್ರಕ್ಕೆ ಏನು ಮಾಡ್ಬೇಕಂತೀರ? ಬೀಗ ಹಾಕ್ತೀರಾ? ಮನೆಗೆ ಬೀಗ ಹಾಕ್ತೀರಾ? ಹಾಕ್ರಿ, ಬೀಗ ಹಾಕ್ರಿ ನೀವು, ಬೀಗ ಹಾಕ್ರಿ ನೀವು. ನನಗೆ ಗೊತ್ತೈತ, ಹಾಕ್ರಿ ನೀವು.
ಅಲ್ಲ, ಇಲ್ಲೇ ಕುತ್ಕೊಂಡು ದೇವ್ರ ಮೇಡಮ್ ಎಲ್ಲ ಕುತ್ಕೊಂಡಿದ್ದಾರೆ.
ಈಗ ನೀನು ಕೊಟ್ಟಿನಂತೀಯಲ್ಲವ, ನೀನು ಅಲ್ಲ, ನೀನು ಕೊಟ್ಟಿ ಅಂತೀಯಲ್ಲ, ನೀನು ಕೊಟ್ಟಿ ಅಂತೆಲ್ಲ ತಾಂಬ ನಿನ್ನ ಸರ್ಟಿಫಿಕೇಟ್.